ಸರ್ಪನು ಹೆಡೆಯೆತ್ತಿ 70 ಪುರವ ನಲಿದುಂಡು, 70 ಪುರವ ನಲಿದುಂಡು ದಡಿಯದೆ ಕಪ್ಪೆಯ ಶಿರವ ಮುರಿಯಿತು. ಹಿತ್ತಲ ಬಾಗಿಲ ತೆರೆದು ಸತ್ತವನ ಎಬ್ಬಿಸಿ ಎತ್ತಮ್ಮನ ಕರವ ಪಿಡಿಯಲು, ಎತ್ತಮ್ಮನ ಕರವ ಪಿಡಿಯಲು ಅವಳೀಗ ಕೊಟ್ಟಳು ತನ್ನ ಪದಕವ. ಕೋಣ ಕಂಪಿನ ಮೇಲೆ ಮಾಡದೆ ಕಪಿಯೇರಿ ಜಾಣೆಯ ಮನೆಯೊಳಗೋಲು, ಜಾಣೆಯ ಮನೆಯೊಳಗೋಲು ಅವಳೆದ್ದು ಕೋಣನ ಕಾಲ ಮುರಿಯಾಳು. ಹೇಮಕೂಟದ ತುದಿಗೆ ಆ ಮಹಾಗಜವೇರಿ ಸೋಮನ ಕಳೆಯ ಸವಿದುಂಡು, ಸೋಮನ ಕಳೆಯ ಸವಿದುಂಡು ಮದವೇರಿ ಕಾಮನ ಪಿಡಿದು ಬಡಿಯಿತು. ಪಶ್ಚಿಮ ಕೊಳದಲ್ಲಿ ಅಚ್ಚ ತಾವರೆ ಅರಳಿ ನಿಚ್ಚಳದ ಗಂಧವೆಸೆಯಲು, ನಿಚ್ಚಳದ ಗಂಧವೆಸೆಯಲು ಅದ ಕಂಡು ಸಚ್ಚಿತ್ತದ ಭ್ರಮರ ಎರಗಿತ್ತು. ನವಪುರದೊಳಗೊಂದು ನವರತ್ನ ಬೆಲೆಯಾಗಿ ನವನಾರಿಯರು ಅದ ಕಂಡು, ನವನಾರಿಯರು ಅದ ಕಂಡು ಕೊಳಲಿಕ್ಕೆ ಭವಸೂತ್ರ ಹರಿದು ಬಯಲಾದೆ. ಬೆಟ್ಟದ ಮೇಲಣ ಕಿಚ್ಚು ಸುಟ್ಟಿತ್ತು ಕಾನನ ಅಷ್ಟಮೃಗ ಜಾತಿ ಅಳಿದಾವು, ಅಷ್ಟಮೃಗ ಜಾತಿ ಅಳಿದಾವು ಅದ ಕಂಡು ಬಟ್ಟ ಬಯಲೊಳಗೆ ಮೆರೆದೇನು. ಕೊಂಡಕ್ಕೆ ಬೀಳುವಂತ ಲಂಡ ಸ್ತ್ರೀಯಳು ತಾನು ದಂಡೆ.
ಲಿಂಗ ಮೆಚ್ಚಿ ಹೌದೌದೆನ್ನಬೇಕು ನುಡಿಯೊಳಗಾಗಿ ನಡೆಯದಿ ತಡೆ ಕೂಡಲ ಸಂಗಮ ದೇವನೆಂದೊಲಿವನಯ್ಯ ಭಕ್ತಿ ಸುಭಾಷೆಯ ನುಡಿಯ ನುಡಿವೆ ನುಡಿದಂತೆ ನಡೆವೆ ನಡೆವೆ ನಡೆಯೊಳಗೆ ನುಡಿಯ ಪೂರೈಸುವೆ.
ಕಣ್ಣು ತೆರೆಸಿದ ಮಾತೆ
ತ್ರಾಸು ಕಾಟ ನಿಮ್ಮ ಕೈಯಲ್ಲಿ
ಮಾತಾಯಿ ತ್ರಿಕುಲದ
ಕೂಡಲ ಸಂಗಮ ದೇವ.
ಉಡುತ್ತಲೇ ಓಂಕಾರ ಜಯ ಒಡಲು ಕಾವೇರಿ ಲಿಂಗಮ್ಮ ತಾಯಿ ಒಡಗೂಡಿ ಸುಜ್ಞಾನ ಸಡಗರಸಿದ ನೀತು ಮೃಡನ ಚೇತನ
ನನಗೆ ಬೇರೆ ವಿಚಾರ ಉಂಟೆ ಕೂಡಲ ಸಂಗಮ ದೇವ.
ನಮ್ಮ
ಯಾರ್ಲಿತ್ರ ಕಳಿಸ್ತೀನಿ ನೋಡ್ರಿ, ನಿಮ್ ನಂಬರ್ ಇಲ್ರಿ, ಅದ ವಾಟ್ಸಪ್ ಐತಂತ್ರಿ.
ಅಲ್ಲ
ಉಗಮಿಸಿದ ನಿನ್ನುದಯ ಸುಳಿದೆಗೆದು ಬೆಳೆಯಿತು, ಪ್ರಗತಿಯನ್ನು ಸಾಧಿಸುತ್ತಾ ದಿನ ದಿನಕ್ಕೂ
ಕೊಡ್ರಿ, ಕಳಿಸ್ತೀನಿ ಯಾರ ಕಡೆಗ.
ಕೂಡಲ ಸಂಗಮ ದೇವ ಪರರ ಚಿಂತೆ ನಮಗೆ ಕೈಯ, ನಮ್ಮ ಚಿಂತೆ ನಮಗೆ ಸಾಲ.
ಸೊಬಗಿತು. ಭಕ್ತಿ ಜ್ಞಾನದ ಸೆಲೆಯು ಹೊಮ್ಮಿ ಹರಿವ ತೆರಳು ಚಕ್ರ ವೈರಾಗ್ಯದಿಂ ಮಲ್ಲಿಕಾರ್ಜುನಗೊಲಿದೆ.
ಕೂಡಲ ಸಂಗಯ್ಯ ಒಲಿದನು ಒಲಿಯನು ಎಂಬ ಚಿಂತೆ ಹಸನುಂಟು ಒಲಿಯಲುಂಟು.
ಶ್ರೀ ಅಕ್ಕ ಮಹಾದೇವಿ ನೀ ನಮ್ಮ ಮುನ್ನಡೆಸು, ಮಾತಾಯಿ ಶ್ರೀ ಕುಲದಂ ಸ್ಫೂರ್ತಿ ಗಂಗೋತ್ರಿ.
ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಶಿರವ ಸೋರೆಯ ಮಾಡಯ್ಯ, ಎನ್ನ ನರವ ತಂತಿಯ ಮಾಡಯ್ಯ, ಎನ್ನ ಬರಳ ಕಾಟಿಯ ಮಾಡಯ್ಯ, ಭಾರತಿ ಸರಾಗದ ಮಾಡಯ್ಯ, ಉರದಲತ್ತಿ ಪಾರಿಸು ಕೂಡಲ ಸಂಗಮ ದೇವಾ ದೇವ.
ಸಂಕಲ್ಪದೊಳು ಮೇರು ಸೌಂದರ್ಯದೊಳು ಹಂಸೆ, ಶಿವಭಕ್ತಿಯಲ್ಲಿ ನೀನು ಪ್ರೇಮ ಸಾಮ್ರಾಜ್ಞಿ. ವೈರಾಗ್ಯ ಭಾವದಲ್ಲಿ ಗೌರಿ ಶಂಕರರಾದೆ, ಎದೆಯ ನಿನ್ನದು ಶಿವಗೆ ಮಾನಸ ಸರೋವರ. ಶ್ರೀ ಅಕ್ಕ ಮಹಾದೇವಿ ನೀ ನಮ್ಮ ಮುನ್ನಡೆಸು, ಮಾತಾಯಿ ಶ್ರೀ ಕುಲದಂ ಸ್ಫೂರ್ತಿ ಗಂಗೋತ್ರಿ.
ನೂರ ನೋದಿ ನೂರ ಕೇಳಿದಳೆನು ಆಸೆ ಹರಿಯದು ರೋಷ ಬಿಡದು ಭಜನ ಕೆಳೆನು ಫಲವೇನೋ ಮಾತಿನಂತೆ ಮನವಿಲ್ಲದ ಜಾತಿ ಡಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ.
ಅನುಭವ ಮಂಟಪದ ಅಮರ ಜ್ಯೋತಿಯು ಆದೆ, ಸ್ವಾನುಭವ ಜೇನನ್ನು ವಚನ ರೂಪದಿ ಅನುಭವ ಮಂಟಪದ ಅಮರ ಜ್ಯೋತಿಯು ಆದೆ, ಸ್ವಾನುಭವ ಜೇನನ್ನು ವಚನ ರೂಪದಿ ಇತ್ತೆ.
ಅರಿವಿಲ್ಲದ ಕಾಯ ಉಂಟೆ, ಅರಿವಿಲ್ಲದ ಪ್ರಾಣ ಉಂಟೆ, ಅರಿವಿಲ್ಲದ ನಿಲವುಂಟೆ, ಭಾವವಿಲ್ಲದ ಭಕ್ತಿ ಉಂಟೆ.
ಚಿಜ್ಜ್ಯೋತಿ ಬಸವ ಕಾರುಣ್ಯ ಸುಧೆಯಾದೆ, ಬಸವ ಶ್ರೀ ಅಕ್ಕ ಮಹಾದೇವಿ ನೀ ನಮ್ಮ ಮುನ್ನಡೆಸು.
ಕೂಡಲ ಸಂಗಮ ದೇವ ನೀವು ಉದಯ ನೀನೊಲಿದಡೆ ಸಕಲ ಪಡಿಪಾದಕಗಳು ಇದರಲ್ಲಿ ಕೂಡಲ ಸಂಗಮ ದೇವ. ಅಯ್ಯ ಅಯ್ಯ ಎಂದು ಕರೆಯುತ್ತಲಿದ್ದೇನೆ, ಅಯ್ಯ ಅಯ್ಯ ಎಂದು ವರಲುತ್ತಲಿದ್ದೇನೆ. ಓ ಎನ್ನಲಾಗದೆ ಅಯ್ಯ ಅಯ್ಯ, ಆಗಳು ನಿಮ್ಮ ಮನವಾದಡೆ ನುಡಿಯನು. ಕಾಡಿಯ ಸೋಲ ಅರ್ಧಗಣಿಗೆಲ್ಲ ಜಾಣ ನೋಡುವ ನಮ್ಮ ಕೂಡಲ ಸಂಗಮ ದೇವ. ಮನೆಯೊಳಗೆ ಮನೆಯೊಳಗೆ ನಿಂತನು ಇಲ್ಲ, ಹಸಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ, ಮನೆಯೊಳಗೆ ಮನೆಯೊಳಗೆ ನಿಂತನು ಇಲ್ಲ, ತನುವಿನೊಳಗೆ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ, ಮನೆಯೊಳಗೆ ಮನೆಯೊಳಗೆ ಇಲ್ಲ ಇಲ್ಲ. ಕೂಡಲ ಸಂಗಮ ದೇವಾ ದೇವ. ಎಸು ಕಾಲ ಕಲ್ಲು ನೀರೊಳಗಿದ್ದಡೆ ನೆನೆದು ಮೃದುವಾಗ ಬಲ್ಲೋದೆ. ಎನ್ಸು ಕಾಲ ನಿಮ್ಮ ಪೂಜಿಸಿಯೇವೆನಯ್ಯ ಮನದಲ್ಲಿ ದೃಢವಿಲ್ಲದನಕ್ಕ ನಿಧಾನವ ಕಾಲಿರ್ದ ಕೆಂತರನಂತೆ ಅದರ ಬೀದಿ ಎನಗಾಯಿತು. ಕೂಡಲ ಸಂಗಮ ದೇವ ದೇವ, ಕೂಡಲ ಸಂಗಮ ದೇವ ದೇವ. ನಂಬರು ನಾಚರು ಬರಿದೆ ಕರೆವರು, ನಂಬಲರಿಯರೆ ಲೋಕದ ಮನುಜರು. ನಂಬಿ ಕರೆದಡೆ ಓ ಎನ್ನನೇ ಶಿವನು, ನಂಬದೆ ನಾಚದೆ ಬರಿದೆ ಕರೆವರು. ಕೊಂಬ ಮೆಟ್ಟಿ ಕೂಗೆಂದ ಕೂಡಲ ಸಂಗಮ ದೇವ. ಬೈದಡೆ ಬೈಗಳು ಕೈಯ ಮೇಲೆ, ಬೈದಡೆ ಬೈಗಳು ಕೈಯ ಮೇಲೆ. ಕೆಂದಣ ಜನನವೇನದಡಾಗಲಿ ಎಂದಿನ ಭೋಗವು ಕೈಯ ಮೇಲೆ. ಕೂಡಲ ಸಂಗಮ ದೇವಯ್ಯ ನಿಮ್ಮ ಪೂಜಿಸಿದ ಫಲ ಕೈಯ ಮೇಲೆ.
ಸೈಡ್ ನಿಂತ್ಕೊಂಡು ಬೆಳಗ್ರಿ, ವಿಡಿಯೋ ಮಾಡ್ಕೊಳಕ್ ಅನುಕೂಲ ಆಗುತ್ತೆ. ವಿಡಿಯೋ
ಬೈದವರೆನ್ನ ಹೊರೆದವರೆಂಬೆ, ಬೈದವರೆನ್ನ ಬಂಧುಗಳೆಂಬೆ, ನಿಂದಿಸಿದವರೆನ್ನ ತಂದೆ ತಾಯಿಗಳೆಂಬೆ, ಆಳಿಗೊಂಡವರೆನ್ನ ಆಳ್ದರೆಂಬೆ, ಜರಿದವರೆನ್ನ ಜನ್ಮ ಬಂಧುಗಳೆಂಬೆ, ಹೊಗಳಿದವರೆನ್ನ ವನ್ನ ಶೂರಲಿಂಗಿಲರೆಂಬೆ. ಕೂಡಲ ಸಂಗಮ ದೇವಾ ದೇವ. ಮೆಲ್ಲ ಮೆಲ್ಲನೆ ಭಕ್ತ ನೆನ್ಸಿಕೊಂಬೆ, ಮೆಲ್ಲ ಮೆಲ್ಲನೆ ಮಹೇಶ್ವರ ನೆನ್ಸಿಕೊಂಬೆ, ಮೆಲ್ಲ ಮೆಲ್ಲನೆ ಪ್ರಸಾದಿ ಎನ್ಸಿಕೊಂಬೆ, ಮೆಲ್ಲ ಮೆಲ್ಲನೆ ಪ್ರಾಣಲಿಂಗಿ ಎನ್ಸಿಕೊಂಬೆ, ಮೆಲ್ಲ ಮೆಲ್ಲನೆ ಶರಣ ನೆನ್ಸಿಕೊಂಬೆ, ಮೆಲ್ಲ ಮೆಲ್ಲನೆ ಐಕ್ಯ ನೆನ್ಸಿಕೊಂಬೆ, ಮೆಲ್ಲ ಮೆಲ್ಲನೆ ಷಟ್ಟ ಸ್ಥಳವ ಮೀರಿ ನಿರವಯ ಸ್ಥಳವ ನೈದುವೆನಯ್ಯ. ಕೂಡಲ ಸಂಗಮ ದೇವಾ ದೇವ. ಹೌದೆಂದರಿಯೇ ಆಗದೆಂದರಿಯೇ ಆದಿಪಥವ ತೋರಲರಿಯೇ, ಸಾಧ್ಯವನರಿಯೇ ಸಹಜವನರಿಯೇ, ಸಜ್ಜನ
ಅಲ್ಲಿ ಕೊಳ್ಳಿತ್ತಂತಂದ್ರೆ ಎಲ್ಲ ಕಡೆ ಹೂವು ಏರ್ಸ್ಕೊಂತ ಬರ್ರಿ ರೌಂಡಾಗಿ. ಹಾಂ, ಅಲ್ಲ, ಒಂದ್ ವೇಳೆ ಕೊಳ್ಳಿತ್ತಂದ್ರೆ.
ಗುಲಾಬಿ ಅದಾವ ನೋಡಿ.
ಶೂತವ ಮುನ್ನವೇ ಅರಿಯೇ.
ಹಾಂ
ಗುಲಾಬಿ ಹೂವು ಏರಿಸ್ರಿ, ಕೆಂಪು ಕಲ್ಲಿದ್ದು
ನಿಮ್ಮ ಶರಣರ ವಾಕುದನುಂಡಿಪೆ ಕೂಡಲ ಸಂಗಮ ದೇವಾ ದೇವ.
ಹಾಂ
ಇಲ್ಲಿ ಕುಂದ್ರತಾವ ಸರ ಎಲ್ಲ ಹೋಗಿ.
ವಾರವೆಂದರಿಯೇ ದಿನವೆಂದರಿಯೇ ಏನೆಂದರಿಯೇನಯ್ಯ ಅಯ್ಯ,
ಹಾಂ, ಅಲ್ಲಿ. ಹಾಂ, ಒಂದು ಅದು ಒಂದು ಕೆಂಪು ಹಿಂಗೆ ಇಟ್ಕೋತ ಹೋಗ್ರಿ.
ಒಂದು ಸರ ಇಟ್ಟು ಇಲ್ಲಿ ಒಂದು ದೊಡ್ಡದು ಇರುತ್ತೆ.
ಇರುಳೆಂದರಿಯೇ ಹಗಲೆಂದರಿಯೇ ಏನೆಂದರಿಯೇನಯ್ಯ ಅಯ್ಯ, ನಿಮ್ಮವ ಪೂಜಿಸಿ ಎನ್ನವ ಮರೆದೆ ಕೂಡಲ ಸಂಗಮ ದೇವ ದೇವ.
ಇಲ್ಲ ಇಲ್ಲ, ಅವು ಹಂಗೆ ಏರ್ಸ್ಕೊಂತ ಹೋಗ್ರಿ. ಹಾಂ ಒಂದು ದೊಡ್ಡದು ಕೆಳಗಡೆ ಇಡ್ರಿ, ಹಂಗಾದ್ರೆ ಇದಕ್ಕೆ ಕೂಡ್ಕೊಂತ ಹೋಗ್ತಾವ. ಹಂಗೆ ಏರ್ಸ್ಕೊಂತ ಹೋಗ್ರಿ.
ಮನೆ ನೊಡ ಬಡವರು ಮನ ನೊಡಗಾನ ಸಂಗಿನಲ್ಲಿ ಸೂಚಿ ಸರ್ವಾಂಗ ಕಲಿಗಳು ಪಸರ ಕಲುವಿಲ್ಲ ಬಂದ ಕಾಲ ಕುಂಟು ಕೂಡಲ ಸಂಗನ ಶರಣರು.
ಇಲ್ಲೆಲ್ಲ ಹೂವು ಉಡ್ಸ್ಬೇಕು. ಹಂಗೆ ಇಟ್ಕೊಂತ ಮಂಡಲ
ಸ್ವತಂತ್ರ ವೀರರು ಸ್ವತಂತ್ರ ಧೀರರು ಪಾಪಿಯ ದಾನ ಪ್ರಾಯಶ್ಚಿತ ಕಲ್ಲಡೆ ಸತ್ಪಾತ್ರಕ್ಕೆ ಸಲ್ಲದಯ್ಯ. ನಾಯ ಹಾಲು ನಾಯಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ.
ಮ್ಯಾಲೊಂದ್ ಎರಡು ಇಟ್ಟು ಬಿಡ್ರಿ.
ನಮ್ಮ ಕೂಡಲ ಸಂಗನ ಶರಣರಿಗಲ್ಲದೆ ಮಾಡುವ ಅರ್ಥ ವ್ಯರ್ಥ, ಮಾಡುವ ಅರ್ಥ ವ್ಯರ್ಥ ಕಂಡಯ್ಯ, ಮಾಡುವ ಅರ್ಥ ವ್ಯರ್ಥ ಕಂಡಯ್ಯ. ಭಕ್ತಿಗೆ ಗುರಿಯಾಗಿ ನೀವು ಓದಿರಲ್ಲ ಅಲ್ಲ. ನಮ್ಮ ಕೂಡಲ ಸಂಗಮ ದೇವ ಅರಿಯದೆ ನರಕಕ್ಕೆ ಭಾಜನರದಿರಲ್ಲ. ಮಡಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡುಗೆಯ ಮಾಡುವಡೆ ಮಣ್ಣೇ ಮೊದಲು, ಶಿವ ಪದವನರಿವಡೆ ಗುರು ಪದವೇ ಮೊದಲು, ಕೂಡಲ ಸಂಗಮ ದೇವರ ನರಿವಡೆ ಶರಣರ.
ಕಲ್ಯಾಣದ ಅಕ್ಕನಿಗೆ ಶರಣು ಶರಣಾರ್ಥಿ. ಎಲ್ಲಾ ಪೂಜ್ಯರು ಅಲ್ಲಿ ಒಳಗಡೆ ಪ್ರಸಾದ ವ್ಯವಸ್ಥೆ ಇದೆ. ಆಮೇಲೆ ಎಲ್ಲಾ ತಾಯಂದಿರಿಗೂ ಕೂಡ ಅಲ್ಲಿ ಹೊರಗಡೆ ಪ್ರಸಾದ ಇದೆ. ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ತಾಯಿಯವರಿಗೆ, ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ತಾಯಿಯವರಿಗೆ, ಕುಲತಳಿ ಅಕ್ಕನಿಗೆ, ಕಲ್ಯಾಣದ ಅಕ್ಕನಿಗೆ, ಜಗದಕ್ಕನಿಗೆ ಶರಣು ಶರಣಾರ್ಥಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಗುರುಗಳು ಅಷ್ಟೇ ಹೋಗ್ರಿ, ತಾವು ಗುರುಗಳು ಹೋರಿ. ಕೊಂಡಿದ್ರೆ ಪುಳ ಹೋರಿ, ನೀವು ಜಗಳ ಹೊಡೆದ್ರೆ ಹೋರಿ.
ಎಲ್ಲರಿಗೂ ಹೋಗ್ಲಿಕ್ಕೆ ಆಗಲ್ಲ ಬಿಡ್ರಿ.
ಹಾ.
ಅದು ಓಪನ್ ಮಾಡಿ ಹಂಗಾಗಿ ಬರ್ತದೇನೋ.
ಸಾಕ್ ಬಟ ಬಟ ಇವು ಒಳಗ್ ಗಾಳಿ ಕಡಿಮೆ ಅದ ಒಳಗ.
ಮಹೇಶ್ ತೆಕ್ಕೊಂಡು ಚಂತೆ ಕೂತೋಡೆ.
ಬಹಳ ಖುಷಿ ಆಯ್ತು ಬಂದಿದ್ದು.
ಜ್ಞಾನ ಹುಟ್ಟಿದಲ್ಲಿ ಆಸೆ ಹುಟ್ಟಿತ್ತು.
ಅಜ್ಞಾನ ಹುಟ್ಟಿದಲ್ಲಿ ಆಸೆ ಹುಟ್ಟಿತ್ತು.
ಆಸೆ ಹುಟ್ಟಿದಲ್ಲಿ ಕೋಪ ಹುಟ್ಟಿತ್ತು.
ಆಸೆ ಹುಟ್ಟಿದಲ್ಲಿ ಕೋಪ ಹುಟ್ಟಿತ್ತು.
ಆ ಕೋಪಾಗ್ನಿಯ ತಾಮಸ ಧೂಮ್ರದಲ್ಲಿ
ಆ ಕೋಪಾಗ್ನಿಯ ತಾಮಸ ಧೂಮ್ರದಲ್ಲಿ ಮುಳುಗಿ ನಿಮ್ಮ ಮರೆದು ಭವಕ್ಕೀಡಾದೆನು.
ಮುಳುಗಿ ನಿಮ್ಮ ಮರೆದು ಭವಕ್ಕೀಡಾದೆನು. ಎನ್ನ ಮರಹ ವಿಂಗಡಿಸಿ
ಎನ್ನ ಮರ ವಿಂಗಡಿಸಿ
ನಿಮ್ಮ ಪಾದವನ್ನು ಅರುಹ
ನಿಮ್ಮ ಪಾದವನ್ನು ಅರುಹ
ಎನ್ನನ್ನು ಉಳಿಯಿಕೊಳ್ಳ ಚನ್ನಮಲ್ಲಿಕಾರ್ಜುನಯ್ಯ.
ಎನ್ನ ಉಳಿವಿಕೊಳ್ಳ ಚನ್ನಮಲ್ಲಿಕಾರ್ಜುನಯ್ಯ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್. ವಿಶ್ವಗುರು ಬಸವಣ್ಣನವರಿಗೆ ಶರಣು ಶರಣಾರ್ಥಿ. ವೈರಾಗ್ಯ ಮೂರ್ತಿ ಅಕ್ಕ ಮಹಾದೇವಿ ತಾಯಿಯವರಿಗೆ ಶರಣು ಶರಣಾರ್ಥಿ. ಬಸವಾದಿ ಸಕಲ ಶಿವಶರಣರಿಗೆಲ್ಲ ಶರಣು ಶರಣಾರ್ಥಿ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್. ಜಯ ಮಂಗಲಂ ಜೈ ಗುರು ಬಸವೇಶ ಹರ ಹರ ಮಹಾದೇವ್.
ಅಲ್ಲಿ ಒಳಗೆ ನೀರು ಹೋಯ್ತದ, ಬ್ಯಾಲೆನ್ಸ್ ಯಾವಾಗ ಬಂದಾಗ ಇಲ್ಲಿ ಲೆವೆಲ್ ತಗೋತದ.
ಚಲೋ ಆಯ್ತು, ಬರೋಬ್ರೆ. ಎಲ್ಲರ.
ಇಲ್ಲ, ಸಾಬ್ರೊಂದು ನಾವು ಒಂದ್ ಎರಡು ಬಾಕಿಲ್ ಹಾಕಿದ್ದೀವಿ ಸಾಬ್ರ ಪುಣ್ಯದಿಂದ.
ಬದಲಾವಣೆ ಮಾಡ್ಯಾರ. ನೋಡ್ರಿ ಎಲ್ಲಾರು.
ಸರ್, ಇದು ಏನದ ಇತಿಹಾಸ ಉಳಿತದೆ.
ಭಕ್ತಿ ನಿಮ್ದು ಭಕ್ತಿ ಇದ.
ಇಲ್ಲಿಂದ ನೋಡ.
ಯವ್ವ, ತಡ್ರಿ, ನಮ್ಮ ಅವ್ವಗಳು ಹೋಗ್ಲಿ.
ಆಚೆ ನೋಡು ತಟ್ಟಿ ಬೇಕು.
ಇದನ್ನ ಸ್ವಲ್ಪ ದೊಡ್ಡದು ಮಾಡಿ.
ಚಲೋ ಮಾಡಿ.
ಬರ್ರಿ.
ಇಲ್ಲ ಇಲ್ಲ, ಕೇರಲ್ಲ, ಅವೆಲ್ಲ ಮಾತುಗಳು ತೆಗಿಬಾರ್ದು ಅಂತ ನಾವ್ ವೇದಿಕೆ ಮೇಲೆ ಅಂದಿಲ್ರಿ.
ಯವ್ವ, ತೆಗಿವ ಇನ್ನೊಂದ್ ಚಂದ. ಯವ್ವ, ಅಲ್ಲೇ ತಡ್ರಿಪ್ಪ ಒಂದ್ ನಿಮಿಷ.
ನೀವೇ ತಿಂದಿರಿ ಮತ್ತ. ಹೌದು, ನೀವೇ ತಿಂದಿರಿ ಮತ್ತ. ಹೌದೌದು, ಇಲ್ಲ ಇಲ್ಲ, ನಾವ್ ನೋಡ್ರಿ ಈಗ ಇಲ್ಲಿ
ಆಯ್ತು, ವಿಡಿಯೋ ಹೆಚ್ಚು ಕಡೆ ಬರ್ರಿ.
ಇಲ್ಲ ಇಲ್ಲ.
ಇಲ್ಲಿ ನನ್ನ ಮಗಲ್ ಬರ್ರಿ.
ನೀವಿಬ್ರು ಇಳಿಸ್ಕೊತ್ರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸಾವ್ಕಾಶ ಸಾವ್ಕಾಶ ಸಾವ್ಕಾಶ.
ದೇವಲೋಕದವರಿಗೂ ಬಸವಣ್ಣನೇ ದೇವರು, ಮರ್ತ್ಯಲೋಕದವರಿಗೂ ಬಸವಣ್ಣನೇ ದೇವರು, ನಾಗಲೋಕದವರಿಗೂ ಬಸವಣ್ಣನೇ ದೇವರು, ಮೇರುಗಿರಿ ಮಂದರಗಿರಿ ಮೊದಲಾದವೆಲ್ಲಕ್ಕೂ ಬಸವಣ್ಣನೇ ದೇವರು. ಚನ್ನ ಮಲ್ಲಿಕಾರ್ಜುನಯ್ಯ ನಿಮಗೂ ಎನಗೂ ನಿಮ್ಮ ಶರಣರಿಗೂ ಬಸವಣ್ಣನೇ ದೇವರು. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ.
ಸರ.
ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್.
ನೀವು ಬರ್ರಿ ದಿದಮ್ಮ.
ವಿಶ್ವಗುರು ಬಸವಣ್ಣನವರಿಗೆ ಶರಣು ಶರಣಾರ್ಥಿ. ವೈರಾಗ್ಯ ನಿಧಿ ಅಕ್ಕಮಹಾದೇವಿ ತಾಯಿಗೆ ಶರಣು ಶರಣಾರ್ಥಿ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್. ಜಯ ಮಂಗಲಂ. ಜೈ ಗುರು ಬಸವೇಶ ಹರ ಹರ ಮಹಾದೇವ್. ಸಂತೋಷ ಆಯ್ತು.
ಚಲೋ ಮಾಡ್ಯಾರ. ಮೊದಲ ಎತ್ತರ ಇತ್ತು ಇದು.
ಭಾಳ ಹೌದು.